ಹಾಯ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. Maravenarayanappa ತಾತ ಅವರ ಮನೇಲಿದ್ದೀವಿ. ರೀಸೆಂಟಾಗಿ ನೋಡಿದ್ದೀರಾ maravenarayanappa ತಾತ ಅವರು ಹೊಸ ಮನೆ ಕಟ್ಟಿರೋದನ್ನ. ಸೊ ಅವ್ರು ಹೊಸ ಮನೆ ಕಟ್ಟಿದಾದ್ಮೇಲೆ ಅವ್ರ ಎತ್ತುಗಳ ವಿಡಿಯೋನ ಮಾಡಿರ್ಲಿಲ್ಲ. ಮತ್ತೆ ಹೊಸದಾಗಿ ಕೂಡ ಎತ್ತುಗಳು ಕರುಗಳನ್ನು ಕೂಡ ತಂದಿದ್ದಾರೆ. ಮತ್ತೆ ತಾತ ಕೂಡ ತುಂಬಾ ದಿನದಿಂದ ಹೇಳ್ತಾ ಇದ್ರು, ಬನ್ನಿ ಮಾತಾಡಿಸ್ಬೇಕು, ತುಂಬಾ ದಿನ ಆಯ್ತು ಅಂತ ಹೇಳ್ತಾ ಇದ್ರು. ಸೊ ಹಾಗಾಗಿ ಇವತ್ತು ತಾತನ್ ಮಾತಾಡ್ಸೋಣ ಅಂತ ಬಂದಿದೀವಿ. ಬನ್ನಿ, ತಾತ ಏನ್ ಮಾಡ್ತಿದ್ದಾರೆ ಅಂತ ನೋಡೋಣ, ಹಾಗೆ ತಾತನ ಮಾತಾಡ್ಸೋಣ. ಈ ಕಡೆ ಕೊಟ್ಟಿಗೆ ಇದೆ. ತಾತ ಕೊಟ್ಟಿಗೆನಲ್ಲೇ ಇರ್ತಾರೆ ಅನ್ನೋದು ನಿಮಗ್ ಗೊತ್ತಿದೆ. ಸೊ ತುಂಬಾ ದೊಡ್ಡದಾಗಿ ಅರಮನೆ ಅಂತ ಮನೆ ಕಟ್ಟಿದ್ದಾರೆ. ಸೊ ಮನೆ ಚೆನ್ನಾಗಿ ಕಟ್ಟಿದ್ರು ಕೂಡ ಇಲ್ಲೂ ಕೂಡ ತಾತ ಮನೆಯಲ್ಲಿ ಇರೋದಿಲ್ಲ, ಕೊಟ್ಟಿಗೆನಲ್ಲೇ ಇರೋದು. ಸೊ ಕೊಟ್ಟಿಗೆನಲ್ಲೇ ಊಟ, ತಿಂಡಿ, ನಿದ್ದೆ ಆ, ಎಲ್ಲ ಪ್ರತಿಯೊಂದು ಕೊಟ್ಟಿಗೆನಲ್ಲ ಎತ್ತುಗಳ ಮುಂದೆನೆ ಇರ್ತಾರೆ. ಆ ಸದಾ ಅವ್ರ ಎತ್ತುಗಳನ್ನ ನೋಡ್ತಾನೆ ಇರ್ಬೇಕು. ಕೂತ್ಕೊಂಡ್ಲಿ ಮಲ್ಕೊಂಡ್ಲಿ ಆ ಯಾವಾಗ್ಲೂ ಎತ್ತುಗಳನ್ನ ನೋಡ್ಕೊಂಡು ಅಲ್ಲೇ ಇರ್ತಾರೆ. ಸೊ ಬನ್ನಿ, ತಾತ ಏನ್ ಮಾಡ್ತಿದ್ದಾರೆ ಅಂತ ನೋಡೋಣ. ತಾತ ಅಲ್ಲಿದಾರಂತೆ ಹೊರಗಡೆ, ಬನ್ನಿ ಅಲ್ಲಿ ಮಾತಾಡ್ಸೋಣ. ಈಗ್ಲೇ ತಾತ, ಇವಾಗ ಬಂದ್ವಿ. ಎಲ್ಲಿಗೆ ತಾತ? ಹೆಂಗಿದ್ದೀರಾ?
ಆರಾಮಾಗಿದ್ದೀನಿ, ಚೆನ್ನಾಗಿದ್ದೀನಿ.
ಚೆನ್ನಾಗಿದ್ದೀರಾ?
ಹೆಂಗೋ ನನ್ನ ಪ್ರಪಂಚ ಅಳ್ಳಿಸಿಬಿಟ್ಟೆ ಹೋಗ್ಬರ್ರಿ.
ಏ ಆ, ಏನ್ ವಾಕ್ ಮಾಡ್ತಾ ಇದ್ದೀರಾ?
ವಾಕ್ ಮಾಡ್ತೀನಿ.
ವಾಕ್ ಆಗಲ್ಲ, ವಾಕ್ ಮಾಡ್ತೀರಾ?
ವಾಕ್ ಮಾಡದಿದ್ರೆ ಇವು ಕಾಲುಗಳಾಗಲ್ಲ, ಆಗಲ್ಲ, ನಿದ್ದೆ ಬರಲ್ಲ. ವಾಕ್ ಮಾಡ್ತಾ ಇದ್ದೀನಿ.
ಹಾ, ಸೊ ಎತ್ತುಗಳೆಲ್ಲ ಚೆನ್ನಾಗಿದೆ. ಎಷ್ಟು ಜೊತೆ ಇದೆ ತಾತ ಒಟ್ಟು?
ಈಗ ಐದು ಜೊತೆ ಐದು ಜೊತೆ ಐದು ಜೊತೆ ಆ ಎರಡಲ್ಲೂ ಬೇರೆ ಒಂದುವಲ್ಲ ಅವು.
ಐದ್ ಜೊತೆ ಎತ್ತುಗಳು. ಐದ್ ಜೊತೆ. ಹೊಸ್ದಾಗ ತಂದಿದ್ದೀರಂತಲ್ಲ?
ಹಾಂ, ಅದೇ ಅವು ಆ ವಿಷಯವೇ.
ಹೊಸ್ದಾಗ? ಹಾ ಹಾ ಹಾ.
ಅವರು ನಮ್ಮ ರಾಹುಲ್ ಗೌಡ್ರು ಅವರೆಲ್ಲ ಅವಕ್ಕೆ ತೋದ್ ಮಾಡಿ ಕೊಡಿಸಿರೋದು.
ಹ್ಮ್ ಹೌದಾ?
ಹೌದು,
ಹಾ, ಎಲ್ಲಿಂದ ತಂದಿರೋದು ಅದು?
ಅವು ಇರಿಸಾವೆ ಇರಿಸೇವೆ ಹತ್ರ.
ಹಿರಿಸಭೆ ಹತ್ರನಾ? ಓಕೆ. ಹಾ, ಬನ್ನಿ ತಾತ, ಇವಾಗ ನಿಮ್ಮ ಹೊಸದಾಗಿ ತಂದಿರುವಂತಹ ಆ, ಕರುಗಳ ಎತ್ತುಗಳ ಕರುಗಳು ಎರಡಲ್ಲಿನ ಕರುಗಳನ್ನ ನೋಡೋಣ.
ಹಾಂ ಆ ಕರುಗಳು ಕರುಗಳು ಎರಡೆಲ್ಲ ಕರ, ಎರಡೆಲ್ಲ ಕರುಗಳು. ಅಬ್ಬ ಹಿಂಗೆ ಹಿಡ್ಕೋಗಿ ಎಬ್ಬಿಸೋನು.
ಹೇಗಿದೆ ತಾತ ಆರೋಗ್ಯ ನಿಮ್ದು?
ಆರೋಗ್ಯ ಪರವಾಗಿಲ್ಲ.
ಹ್ಮ್
ಈ ಕಣ್ಣು ಸರೋಯ್ತು ಈಗ.
ಹಾ, ಏನಾಗಿತ್ತು?
ಕಣ್ಣು ಪರೆ ಬಂದ್ಬಿಡ್ತು.
ಹ್ಮ್ ಆಪರೇಷನ್ ಮಾಡ್ಸಿದ್ರಾ?
ಪರೆ ಹೋಗಂಗೆ ಮಾಡಿದ್ರು ಡಾಕ್ಟ್ರು, ಮಾಡಿಸಿದ್ವಿ.
ಹಾ,
ಅದನ್ನ ಬಿಡಿಸ್ಬಿಡು.
ನೀವೀಗ ಇಲ್ಲಿ ನೋಡ್ತಾ ಇದ್ದೀರಾ maravenarayanappa ತಾತ ಅವರ ಎತ್ತುಗಳು. ಒಟ್ಟು ಐದು ಜೊತೆ ಎತ್ತುಗಳಿದೆ. ಅದರಲ್ಲಿ ಒಂದು ಜೊತೆ ಎರಡಲ್ಲಿನ ಒಂದು ಕರುಗಳಲ್ವಾ ತಾತ?
ಆ ಕರುಗಳು
ಕರುಗಳು ಬಂದಿದೆ ಅಂತೆ. ಸೊ ಅದನ್ನು ಕೂಡ ನಿಮ್ಗೆ ತೋರಿಸ್ತೀನಿ. ಸೊ ಬನ್ನಿ ತಾತ, ಒಂದೊಂದ್ ಜೊತೆ ಎತ್ತುಗಳನ್ನ ತೋರಿಸಿರಂತೆ.
ನಡೀರಿ.
ಸೊ ಎತ್ತುಗಳೆಲ್ಲ ಸಿಕ್ಕಾಪಟ್ಟೆ ಹೈಟ್ ಆಗಿದಾವೆ, ಎಲ್ಲ ತುಂಬಾ ಚೆನ್ನಾಗಿ ಸಾಕಿದ್ದೀರಾ ಎತ್ತುಗಳನ್ನ.
ಹೈಟ್ ಹೈಟ್ ಫುಲ್ಲು ತುಂಬ ಐಟಮ್ ಮಾಡಿದ್ವಿ. ಇನ್ನೂ ಅದು ಕಲರ್ ಬರ್ತಾವೆ ಮರಿ.
ಸೊ ಎತ್ತುಗಳನ್ನ ತುಂಬಾ ಚೆನ್ನಾಗಿ ಸಾಕಿದ್ದಾರೆ, ನೋಡ್ತಾ ಇರ್ಬೋದು.
ಘಾಟಿ ಟೈಮ್ಕ ಘಾಟಿ ಟೈಮ್ಗೆ ಎರಡು ಕಣ್ಣು ನಾಲ್ಕು ಕಣ್ಣು ಸಾಲ್ಬಾರ್ದು.
ಆ ಒಂದೊಂದ್ ಎತ್ತುಗಳು ಕೂಡ ಯಾವ ಹೈಟ್ ಅಲ್ಲಿ ಇದೆ ಅಂಡ್ ಯಾವ ದಪ್ಪ ಇದೆ ಅಂತ ನೋಡ್ಬೋದು. ಸೊ ತುಂಬಾ ಚೆನ್ನಾಗಿ ಸಾಕಿದ್ದಾರೆ.
ಅದು ಎಲ್ಲೆಲ್ಲ
ಯಾವ್ದು ಆಯಲ್ವಾ ತಾತ?
ಯಾವ ಆಯಲ್ಲ, ಯಾವ ಆಯಲ್ಲ.
ಯಾವ ಆಯಲ್ಲ. ಹ್ಮ್
ನಡೀರಿ ಮರಿ.
ಇದು ಮುಂಚೆ ಇದ್ದಿದ್ದು ಎತ್ತುಗಳೇನಾ ಇಲ್ಲ
ಹಾ, ಮುಂಚೆ ಇದ್ದಿದ್ದೆ.
ಇದು ಮೊದಲು ಇದ್ದಿದ್ದು
ಮುಂಚೆ ಇದ್ದಿತ್ತು?
ಹಾ, ಇದು ನಮ್ದು ಎರಡಲ್ಲಿ ಅಲ್ಲಿ ಕರ ಇತ್ತಲ್ಲ ಹೋದ ವರ್ಷ, ಅದು ಎರಡಲ್ಲಿ
ಯಾವ್ದು ಹೇಳಿ ಇದು? ಹ್ಮ್
ಸ್ಟಾಪ್ ಕರು ಎರಡಲ್ಲಾಗಿತ್ತಲ್ಲ,
ಹ್ಮ್
ಈಗ ನಾಲ್ಕಲ್ಲಿ ಬಂದಿದೆ.
ಈಗ ನಾಲ್ಕಲ್ಲು.
ಹ್ಮ್
ಇದಕ್ಕೆಲ್ಲೂ ಕೂಟನೇ ಸಿಗ್ತಾ ಇಲ್ಲ.
ಸೊ ಇದಕ್ಕೆ ಇನ್ನೂ ಕೂಟ ಸಿಕ್ಕಿಲ್ಲ. ಹುಡುಕ್ ಅಭಿಮನ್ಯುನ ಇದು?
ಅಲ್ಲ.
ಅಲ್ಲ ಅಲ್ಲ, ಆ ಕಡೆಗಿದೆ.
ಅಲ್ಲ, ಅಭಿಮಾನಿ ಆ ಕಡೆ ಐತೆ.
ಸೊ ಇದಕ್ಕೆ ಇನ್ನೂ ಕೂಟ ಸಿಕ್ಕಿಲ್ವಂತೆ, ಕೂಟ ಹುಡುಕ್ತಾ ಇದ್ದಾರೆ. ಸೊ ಇದಕ್ಕೆ ಸರಿ ಹೊಂದುವಂತಹ ಕೂಟ ನಿಮ್ಮಲ್ಲಿ ಯಾರ ಹತ್ರ ಆದ್ರೂ ಇದ್ರೆ ಕಮೆಂಟ್ ಮಾಡಿ.
ಇದ್ರೆ ಹಾಂ ಕಮೆಂಟ್ ಮಾಡಿ.
ಆ ಯಾರತ್ತಾದ್ರೂ ನಿಮ್ಗೆ ಇದಕ್ಕೆ ಸರಿ ಹೊಂದುವಂತ ಕೂಟ ಏನಾದ್ರೂ ಇದ್ರೆ ಆ ತಿಳಿಸಿ, ತಗೊಳ್ತಾರಲ್ವಾ?
ಹಾಂ ಹ್ಞೂ ತಗೊಂತಿ
ಹ್ಮ್ ಸೊ ತಿಳಿಸಿ. ಫೋನ್ ನಂಬರ್ನ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೀನಿ. ಸೊ ಇದಕ್ಕೆ ಸರಿ ಹೊಂದುವಂತ ಕೂಟ ಯಾವ್ದಾದ್ರು ನಿಮ್ಮ ಎತ್ತುಗಳು ನಿಮ್ಮನೇಲಿ ಇದ್ರೆ ಕಾಲ್ ಮಾಡಿ ನೀವು ತಿಳಿಸಿ.
ಕೊಡು. ಹ್ಞೂ ಆಯಿತು. ದುಡ್ಡು ಎಷ್ಟ ನಾವು ದುಡ್ಡು ಸುದ್ದಿ ಇರ್ತಲ್ಲ ನಾವು,
ಹ್ಮ್
ಅವ್ರು ನಮಗೆ ಕೊಟ್ಟರು ಸರಿ.
ಸೊ ಇದು ಕೂಟ ಇಲ್ಲ ಅಲ್ವಾ? ಕೂಟ ಹಾಕಿಲ್ಲ.
ಇಲ್ಲ ಇಲ್ಲ, ಇದು ಕೂಟ ಅಕ್ಕ
ಇಲ್ಲ ಮರಿ,
ಹಾ, ಯಾವ್ದು ಆಯಲ್ಲ ಅಲ್ಲ?
ಎರಡಲ್ಲಿ ಮೊನ್ನೆ ಅಲ್ಲಿ ಅವ್ರ ಹತ್ರ ತಗೊಂಡು ಯಾವ
ಇದೇನು ಎರಡಲ್ದು?
ಅಯ್ಯೋ ಆಯಲ್ಲ ಮರಿ.
ಎರಡು ಎರಡಲ್ಲಿ ಎರಡು ಕೂಟ.
ಎರಡಲ್ಲ ಎರಡಲ್ಲ ಇವೆರಡೂನು
ಹ್ಞೂ, ಇವೆರಡು.
ಹೌದು ಮರಿ.
ಎಷ್ಟಾಯ್ತಿದೆ
ಹ್ಞೂ ಅಕ್ಕ, ಅವತ್ತು ಫಂಕ್ಷನ್ಗೆ ಹೋಗಿ ನೋಡ್ಬಿಟ್ಟು ಅವತ್ತು ಸಾಯಂಕಾಲನೇ ವ್ಯಾಪಾರ ಮಾಡಿ ನಾನು
ನಿಜ ನನ್ಗೆ ನಂಬಕ್ಕಾಗ್ತಾ ಇಲ್ಲ. ಇದು ಎರಡು ಎರಡಲ್ಲಿನ ಎತ್ತುಗಳಂತೆ. ನನ್ ಕಡೆಯಲ್ಲಿ ಇರ್ಬೇಕು ಅಂತ ಅನ್ಕೊಂಡೆ, ಬಟ್ ಎರಡಲ್ಲಂತೆ.
ಇಲ್ಲ ಮರಿ, ಎರಡಲ್ಲಿ ಈಗ ಬಂದವೆ.
ಎರಡಲ್ಗೆ ಈ ಹೈಟ್ ಇದೆ.
ಈ ಟಾಪ್ ಇಷ್ಟು ಉದ್ದ ಇಲ್ಲ.
ಟಾಪ್ ಲೆವೆಲ್ ನಾಲ್ಕು ಸ್ಟೇಟ್ನಾಗೂ ಇವು ನೋಡಿ ಯಾವ ಇಲ್ಲ ಎರಡಲ್ಲಾಗ.
ಹಾ, ಮೇ ಬಿ ಕರ್ನಾಟಕದಲ್ಲಿ ಎರಡಲ್ಲಿಗೆ ಈ ಇಷ್ಟು ಹೈಟಿನ ಒಂದು ಎತ್ತುಗಳು ಯಾವುದು ಇಲ್ಲ ಅಂತ ಅನ್ಸುತ್ತೆ.
ಈಗ ನಾವು ನೋಡಿಲ್ಲ ಈ ಜಾತಿನೂ ನಾವು ನೋಡಿಲ್ಲ.
ಸೊ ಅಷ್ಟು ಹೈಟ್ ಇದೆ.
ಎರಡು ಒಂದೇ ತಾಯಿ, ತಂದೆ ಒಬ್ಬನೇ, ತಾಯಿ ಎರಡು.
ಸೊ ನಾನು ನಿಜ ಆಗ್ಲೇ ಬರ್ಬೇಕಾದ್ರೆ ಇದು ಕಡೆ ಅಲ್ಲ ಅಂತ ಅನ್ಕೊಂಡ್ ಬಂದೆ, ಹಳೆ ಎತ್ತು ಯಾವ್ದೋ ಇರ್ಬೇಕು, ಎರಡಲ್ಲಿಂದ ಆ ಕಡೆ ಇದೆ ಅಂತ ಅನ್ಕೊಂಡೆ.
ಇಲ್ಲ, ಇನ್ನ ಬಣ್ಣ ಬರ್ಬೇಕಕ್ಕ, ಕಲರ್ ಇದ್ವಿ ಇವು
ಆ ಬಟ್ ಸಿಕ್ಕಾಪಟ್ಟೆ ಹೈಟ್ ಇದೆ, ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಬನ್ನಿ ಅದೇವ್ರ ಈ ಕಡೆ. ಸೊ ಎಲ್ಲಿಂದ ತಗೊಂಡ್ ಬಂದ್ರಿ, ಎಷ್ಟು ಕೊಟ್ರಿ?
ಅಕ್ಕ. ಇವು ಮೊನ್ನೆ ಇವ್ರದ್ದು ಬಾರ್ ಸಂದೀಪ್ ಅವರು ಫಂಕ್ಷನ್ಗೆ ಹೋಗಿದ್ರಲ್ಲ, ಅಲ್ಲಿ ಮೆರವಣಿಗೆಗೆ ಬಂದಿದ್ವು.
ಹ್ಮ್ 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 ಓಕೆ, ಹಾ
ಪ್ರೀತಮ್ ಅಂತ ಹುಡುಗ, ಆ ಹುಡುಗನ ಹತ್ರ ತಗೊಂಬಂದಿರಕ್ಕ. ಆ ಮೆರವಣಿಗೆಯಲ್ಲೇ ತಗೊಂಡಿದ್ದು.
ಓಕೆ, ಹಾ
ಆ ಫಂಕ್ಷನ್ ಬಂದಿದ್ವಿ, ನೋಡಿದ್ವಿ ಎತ್ತು.
ಹಾ
ಅವತ್ತು ಸಾಯಂಕಾಲನೇ ವ್ಯಾಪಾರ ಮಾಡಿ ತಗೊಂಬಂದ್ವಿ.
ಹ್ಮ್ ಎಷ್ಟು ಕೊಟ್ರಿ?
ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ.
ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ. ಹ್ಮ್ ಸೊ ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ಅಂತೆ ಎರಡಲ್ಲಿನ ಎತ್ತುಗಳು. ಮೇ ಬಿ ಕರ್ನಾಟಕದಲ್ಲಿ ಇದನ್ನ ಮೀರಿಸೋ ಅಂತಹ ಎತ್ತುಗಳಿಲ್ಲ ಅಂತ ಅನ್ಕೊಂತೀನಿ ಅಲ್ವಾ?
ಇಲ್ಲ ಇಲ್ಲ, ನಾನು ನೋಡಿಲ್ಲ.
ಸೊ ಇಲ್ಲ ಅಂತ ಅನ್ಕೊಂತೀನಿ.
ಇಲ್ಲ ಇಲ್ಲ
ಸೊ ಅಷ್ಟು ಹೈಟ್ ಇದೆ. ನೀವು ವಿಡಿಯೋದಲ್ಲಿ ನೋಡೋದಕ್ಕೂ ಇಲ್ಲಿ ರಿಯಲ್ ಆಗಿ ನೋಡೋದಕ್ಕೂ ತುಂಬಾನೇ ಡಿಫ್ರೆನ್ಸ್ ಇದೆ. ಎತ್ತುಗಳಂತೂ ಸಿಕ್ಕಾಪಟ್ಟೆ ಹೈಟ್ ಅಲ್ಲಿ ಇದೆ ನೋಡಿ. ಅದ್ರ ಹಂಪ್ ನೋಡಿ, ಹಂಪ್ ನೋಡ್ತಾ ಇದ್ರೆ ಹಂಪು ಹಂಪ್ ನೋಡಿ, ಹಂಪ್ ಕೂಡ ಎಷ್ಟು ಹೈಟ್ ಅಲ್ಲಿ ಇದೆ.
ನನ್ನ ಉದ್ದ ಇದಾವ ಅಕ್ಕ ಈಗಲೇ ಎರಡಲ್ಲೇ.
ಅಂಡ್ ಹೈಟ್ ನೋಡಿ ಯಾವ ಹೈಟ್ ಅಲ್ಲಿ ಇದೆ. ಅಗಲ ಕೂಡ ಸಿಕ್ಕಾಪಟ್ಟೆ ಅಗಲ ಇದೆ.
ಸೊ ಮೇ ಬಿ ಕಡಲಿಗೆ ಬರೋಷ್ಟ್ರಲ್ಲಿ ಇನ್ನೂ ತುಂಬಾ ಚೆನ್ನಾಗಾಗುತ್ತಲ್ಲ.
ಹಾ ನೋಡಿ ಅಕ್ಕ, ಈಗ ಅವು ಕಡೆಯಲ್ಲೂ ನೋಡಿ ಸ್ವಲ್ಪ ಹೆಚ್ಚು ಕಡಿಮೆ ಅಷ್ಟೇ ಕಣ.
ಹ್ಮ್ ಹ್ಮ್ ಹೌದು.
ಇವೇ
ಸೊ ನೀವು ಡಿಫ್ರೆನ್ಸ್ ನೋಡ್ಬೋದು, ಆ ಕಡೆ ಇರೋದ್ ಕಡೆಯಲ್ಲೂ ಇದು ಎರಡಲ್ಲೂ ಎರಡಲ್ಲೂ, ಬಟ್ ನೋಡಿ ಡಿಫ್ರೆನ್ಸ್ ನೋಡಿ, ಆ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಆಮೇಲೆ ಒಂದ್ಸಲಿ ವಾಕ್ ಮಾಡಿ ಕೂಡ ಇದನ್ನ ತೋರಿಸ್ತೀನಿ. ಬನ್ನಿ ಈ ಕಡೆ ಬನ್ನಿ ತಾತ.
ಹೇಯ್
ತಾತ ಎತ್ತುಗಳು ತುಂಬಾ ಚೆನ್ನಾಗಿದೆ, ಕರ್ನಾಟಕಕ್ಕೆ ಟಾಪ್ ಎತ್ತುಗಳು ಅನ್ಸುತ್ತೆ.
ತುಂಬ ಹೌದಮ್ಮ ಟಾಪು.
ಹೇಳಿ ತಾತ ಎತ್ತುಗಳ ಬಗ್ಗೆ.
ಇವಾಗ ಕರ್ನಾಟಕಕ್ಕೆ ಸ್ಟಾಪ್ ಎತ್ತು ಇವೆ.
ಹ್ಮ್ ಎಷ್ಟಲ್ಲೂ?
ಈಗ ಎರಡಲ್ಲಿ ಬಂದವೆ.
ಹ್ಮ್
ಈ ಇರಿಸೇನಿಕ ತಂದಿರೋದು ಇವು.
ಹ್ಮ್ ಹ್ಮ್
ತಂದು ಹದಿನೈದು ದಿವಸ ಆಯಿತು. ಈಗ ಇವು ನಾಲ್ಕೈದು ವರ್ಷ ಏನು ಕೊಡೋಕೆ ಇಡೋದು ಏನಿಲ್ಲ.
ಹ್ಮ್
ಚೆನ್ನಾಗಿ ಸ್ಟಾಪ್ ಲೆವೆಲ್ ಮಾಡ್ತೀವಿ ಇವನ್ನ.
ಹಾ
ಟಾಪ್ ಲೆವೆಲ್ ಅಂದರೆ ಇವ್ರು ನಾಲ್ಕು ಸ್ಟೇಟು ಇವನು ಒಡೆಯ ಯಾವ ಇರಬಾರ್ದು, ಆ ಸ್ಟೇಟಿಗೆ ತತ್ತೀವಿ ಇವನ್ನ.
ಹ್ಮ್ ಹ್ಮ್ ಈ ಎತ್ತುಗಳು ಮೀರ್ಸೋ ಎತ್ತುಗಳಿಲ್ಲ ಎರಡಲ್ಲಲ್ಲಿ ಈಗ.
ಇವು ಈ ಇವು ಮೀರ್ಸೋ ಯಾವಿಲ್ಲ, ಈ ಎರಡಲ್ಲಾಗಿ ಇವು ಮೀರ್ಸೋಕೆ ಯಾವಿಲ್ಲ. ಕಲರ್ ಬರಬೇಕು, ಕಲರ್ಗೆ ಇವಾಗ ಹಾಕ್ತಾ ಇದೀವಿ ಹಾಲು.
ಹ್ಮ್ ಹ್ಮ್
ಕಲರ್ ಒಂದು ಬಂದ್ಬಿಟ್ರೆ ನಾಲ್ಕು ಸ್ಟೇಟಾಗಿ ಇವು ಮೀರಿಸ್ಬಾರ್ದು ಯಾವನು.
ಓಕೆ.
ಹಳ್ಳಿ ಕಾಲಕ್ಕೆ ಅದ್ರ ಕಥೆನೇ ಬೇರೆ ಇವು.
ಹ್ಮ್ ಸೊ ತುಂಬಾ ಚೆನ್ನಾಗಿ ನೀವು ಈ ತರ ಎತ್ತುಗಳು ನೋಡಿದ್ರೆ ಯಾವತ್ತಾದ್ರೂ ಎರಡಲ್ಲಲ್ಲಿ?
ಇಲ್ಲ, ಇವತ್ತು ನೋಡಿಲ್ಲ ನಾನು ನಾನು ಇಲ್ಲ ಹಳ್ಳಿಯಲ್ಲಿ ಈ ಐಟ್ ಎಂದೂ ನೋಡಿಲ್ಲ.
ಹ್ಮ್
ಅವ್ರು ಕೇಳಿದ ದುಡ್ಡು ಇವು ಕೊಟ್ಟು ನಾವು ತೂಕ ಹಾಕಿ ತಂದಿರೋದು.
ಓಕೆ, ತುಂಬಾ ಚೆನ್ನಾಗಿದೆ ಅಂತೀರಾ.
ಆ ತುಂಬ ಅದಕ್ಕೆ ನಾಲ್ಕೈದು ವರ್ಷ ಇವನೇನು ಮಾತಾಡ್ಸಂಗಿಲ್ಲ.
ಕಡೆಗೆ ಬರೋಷ್ಟ್ರಲ್ಲಿ ಇನ್ನೂ ಚೆನ್ನಾಗಾಗುತ್ತೆ.
ಆ ಅದು ಕತೆ ಬೇರೆ. ಇನ್ನೊಂದು ಎರಡು ಅಡಿ ಬೆಳೀತವೆ ಕಡೆಯಲ್ಲಿ.
ಹೌದಾ? ಸೊ
ಕಡೆಯಲ್ಲಿ ಎರಡು ಟಾಪ್ ಲೆವೆಲ್. ಅಕ್ಕ ಬಿಟ್ಟ ಮೇಲೆ ತಾಯಿಕ್ಕಿಂತೂ ದೇವರು ಯಾವುದಿಲ್ಲ. ಮಕ್ಕಳು ಯಾರು ತಾಯಿನ ಪೋಷಣೆ ಮಾಡ್ತಾರೋ ಅವರು ದೇವಲೋಕ.
ಹ್ಮ್
ಇವೆರಡು ಮಾಡಿದವರು.
ಹ್ಮ್
ಇದು ಕರೆಕ್ಟಾಗಿ ತಾಯಿಗೆ ಯಾವ ಒಂಬತ್ತು ತಿಂಗಳು ಹೊತ್ತು ಒಂಬತ್ತು ದಿವಸ ಆಯಮ್ಮನ ಹೊತ್ತು ಸಾಕಿರ್ತಾಳೆ ಮಕ್ಕಳನ್ನ.
ಹ್ಮ್
ಆ ಮಗು ಆ ಮಗನು ತಾಯಿನ ಮುದ್ದಾಡಿದ್ರೆ ಇದು ಇದು ಅದು ಎರಡು ಒಂದೇನೆ.
ಹ್ಮ್ ಹ್ಮ್
ನಾವು ಗೋಸೇವೆ ತಾಯಿ ಸೇವೆ.
ಹ್ಮ್
ದೇವ್ರಿಗೆ ತಾಯಿಕ್ಕಿಂತೂ ದೇವರು ಯಾವುದೂ ಇಲ್ಲ, ತಾಯಿನೇ ದೇವರು.
ಹ್ಮ್
ಅದ್ ನೆಂತ್ಕೊಂಡು ಅನ್ಕ ಅದ್ರ ಕಥೆನೇ ಬೇರೆ.
ಹ್ಮ್ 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 ಹ್ಮ್
ಇವೆರಡು ಮಾಡಿದೆ ಅನ್ಕ ಆ ಫಲನೇ ಬೇರೆ. hallikar ದನ ತಾಯಿ, ತಾಯಿಕ್ಕಿಂತೂ ದೇವರು ಯಾವುದೂ ಇಲ್ಲ. ಹೆಂಗೆ ಅಂತೀರಾ? ಒಂಬತ್ತು ದಿವಸ ಒಂಬತ್ತು ತಿಂಗಳು ಹೊತ್ತು ಒಂಬತ್ತು ದಿವಸ ಅಮ್ಮನ ಬಿದ್ದರೆ ಶಮೆ ಅದು ಕಳ್ಕೊಬೇಕಾಗಿದ್ರೆ ಮಕ್ಕಳು ತಾಯಿನ ಮುದ್ದಾಡಿ ತಾಯಿ ಏನು ಪಕ್ಕ ಪೋಸ ಇದ್ದಾಗ ಮಾಡಿದ್ರೆ ಸತ್ತೋದಾಗ ಅದ್ರ ಆಡಿಗೆ ಕೊಟ್ಟೋದಲ್ಲ, ಆಡಿಗೆ ಏನೂ ಬೇಕಿಲ್ಲ, ಇದ್ದಾಗ ಮಾಡಬೇಕು ಅಷ್ಟೇ, ತಾಯಿನೇನಿಲ್ಲ.
ಹ್ಮ್ ಹ್ಮ್ ಹೌದಾ?
ಹ್ಞೂ
ಸೊ ಈಗ ಐದು ಜೊತೆ ಎತ್ತುಗಳನ್ನ ಸಾಕ್ತಾ ಇದ್ದೀರಾ ತಾತ?
ಸಾಕ್ತಾ ಇದ್ದೀವಿ ಐದು ಜೊತೆ ಇನ್ನೂ ತೋರಿ ತಗೊಂತೀವಿ ತಗೊಂತೀವಿ
ಹ್ಮ್ ಸೊ ಇನ್ನೂ ಸೊ ಇನ್ನೂ ಸಾಕಷ್ಟು ಜೊತೆ ಎತ್ತುಗಳನ್ನ ಸಾಕುವಂತ ಶಕ್ತಿ ದೇವ್ರು ಕೊಡ್ಲಿ.
ಮಾಡ್ತೀವಿ. ಹತ್ತು ಹನ್ನೊಂದು ಜೊತೆ ಅಂತೂ ಘಟಿಕಂತೂ ಈ ಸರ್ತಿ ಲಾಸ್ಟ್ ನಾನು ಹನ್ನೊಂದು ಜೊತೆ ಎತ್ತು ಮಾಡ್ತೀವಿ.
ಹ್ಮ್ ಹನ್ನೊಂದ್ ಜೊತೆ ಎತ್ತು ನಿಮ್ಮ ಮನೇಲಿ ಸಾಕ್ತೀರಾ?
ಮಾಡಿ ಮಾಡಿ ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ
ಹ್ಮ್ ಸರ್ ಖಂಡಿತವಾಗ್ಲೂ ಏನಂದ್ರೆ ಐದರಿಂದ ಆರು ಜೊತೆ ಎತ್ತುಗಳನ್ನ ಮನೇಲಿ ಇಟ್ಕೊಂಡು ಸಾಕಿ ಅದಕ್ಕೆ ಹುಲ್ಲಾಕೋದು ಅಂತಂದ್ರೆ ಸಾಮಾನ್ಯವಾದ ಮಾತಲ್ಲ.
ಎಲ್ಲ ಹೈಯೆಸ್ಟ್ ಹೈಯೆಸ್ಟು. ಸಾಮಾನ್ಯವಾಗಿ ಏನಿಲ್ಲ, ಮತ್ತೆ ತಿಂಗ್ಳಿಗೆ ಒಂದೂವರೆ ಏನಕ್ಕೆ ಎರಡು ಲಕ್ಷ.
ಹಾ ಖರ್ಚಂತೂ.
ಇವಾಗ ಹಾಲ್ದು ಬೇರೆ ದಿನ ಐನೂರು ಅನ್ಕ ಸಾವಿರ ರೂಪಾಯಿ ಹಾಲು ಇವಾಗ ಡೈರಿನಿಂಕ ತರಿಸ್ತಾವನೆ.
ಹ್ಮ್ ಹ್ಮ್ ಹಾ ಸಾಕಷ್ಟು ಖರ್ಚುಗಳು ಇರುತ್ತೆ ಖಂಡಿತವಾಗ್ಲೂನು.
ಖರ್ಚೈತಮ್ಮ,
ಆ, ಆದ್ರೂ ಕೂಡ ಮಾಡ್ತಾ ಇದಾರೆ, ಸೇವೆ ಅನ್ನೋ ರೀತಿನಲ್ಲಿ ಮಾಡ್ತಾ ಇದಾರೆ ಹಳ್ಳಿಕಾರ್ಗೋಸ್ಕರ.
ಬಿಡಲ್ಲ ಬಿಡಲ್ಲ. ಅಲ್ಲ, ಏನೋ ನಾವು ಕೈ ಹಾಕಿದ್ವಿ, ನಾವೇನು ಅಂದ್ಕೊಂಡು ಅದನ್ನೆಲ್ಲ ದೇವರು ಈಡೇರಿಸ್ಬಿಟ್ಟ. ನಾನು ಮನುಷ್ಯನಾಗ ಏನೇನಿತ್ತು ಅದೆಲ್ಲ ಮಾಡಿದ.
ಹ್ಮ್ ಹ್ಮ್ ಹ್ಮ್
ನಮ್ಮ ಮಗ ಒಬ್ಬ ಹುಟ್ಟಿ ನನ್ನ ಮನುಷ್ಯನಾಗ ನಮ್ಮ ತಾಯಿ ಹೇಳಿದ್ಲು, ಇಂಥ ಅಂಥದ್ದೇ ಆತದೆ ಹಿಂಗೆ ಮಾಡ್ತೀಯ ಅಂತ ಹೇಳಿದ್ಲು.
ಹ್ಮ್ ಹ್ಮ್
ನಮ್ಮ ತಾಯಿ ಏನು ಹೇಳ ಅಂದರೆ ನಮ್ಮ ತಾಯಿ ನನಗೆ ಸಾಕಿದ್ದೆ ನಾನು.
ಹ್ಮ್
ಕೈನ ಹಿಂಗೆ ಎತ್ಕೊಂಡು ಹೋಗುವಾಗ ಅದು ಕತೆ ಹೇಳಬಾರ್ದು.
ಹ್ಮ್ ಹ್ಮ್
ನಮ್ಗೆ ಅವಾಗ ಏನು ವಿಧಿ ಇರಲ್ಲ. ನಮ್ಮ ತಾಯಿ ಅವತ್ತು ಕೊಟ್ಟರು, ಆ ಇದೇ ನನಗೆ ಇವತ್ತು ನಮ್ಮ ತಾಯಿ ಕೊಟ್ಟರು ಅರ್ಶಿಣ ಇವತ್ತು ನಡೀತಾ ಐತೆ.
ಹ್ಮ್ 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 ಹಾ
ನಮ್ಮ ತಾಯಿ ಅವಾಗ ಭಾರಿ ನೊಂದರಾಗಿದ್ದೆ, ಅಪ್ಪ ನೀನು ಹಿಂಗೆಲ್ಲ ಹೋಗು, ನೀನು ಒಟ್ಟಾಗ್ಬಿಟ್ಟಿದ್ದ ಮಕ್ಕಳೇ ನಿನ್ನ ಕ ನಿನ್ನ ಈಡೇರಿಸ್ತಾರೆ ಅಂತ ಹೇಳಿದ್ದು.
ಹ್ಮ್ ಹೌದಾ?
ಈಡೇರಿಸ್ಬಿಟ್ರು. ಹೀಗೆ ಹೋದ್ರೂ ನಂದೇನು ಪದೇ ಇಲ್ಲ.
ಹ್ಮ್
ಎಲ್ಲ ನೋಡಿದೆ.
ಸೊ ಇನ್ನೂ ಸಾಕಷ್ಟು ದಿನ ಬಾಳಿ ಬದುಕ್ಬೇಕು ತಾತ ನೀವು.
ಏನು ಬಾಯಿ ಬದುಕೋದು ಹೇಳ್ತದೆ. ಹಾಂ, ಹಿಂಗೆ ಬಿಡಿ, ಮಾಡ್ಬೇಕು ತಾಯಿ.
ಸೊ ಇನ್ನೂ ಸಾಕಷ್ಟು ದಿನ hallikar ಸೇವೆ ಮಾಡ್ಬೇಕಲ್ವಾ ನೀವು? ಹ್ಮ್. ಸೊ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ನಮ್ಮ ವೀಕ್ಷಕರಿಗೆ?
ಇನ್ನಿಷ್ಟೇ, ಇನ್ನೇನು ಇಷ್ಟಿದಕ್ಕೆ ಇದು ಮ ಈಗ ಮಾ ಇದು hallikar ದನ ಸಾಕಿದರೆ ಅದ್ರ ಖುಷಿನೇ ಬೇರೆ, ಅದ್ರ ಶೋಕಿನೇ ಬೇರೆ.
ಹಾ. ಹಾ.
hallikar ದನ ಅದು ಬಿಟ್ಟು ತಾಯಿ, ತಾಯಿನೊಂದು ನೋಡ್ಕೊಂಬಿಟ್ರೆ ಇವಕ್ಕಿನ್ನ ತಾಯಿ, ಇವಕ್ಕಿನ್ನ ಹೆಚ್ಚು ತಾಯಿನೇ ಎತ್ತಿರ್ತಾಳೆ.
ಹ್ಮ್. ಹಾ.
ಒಂಬತ್ತು ದಿವಸ ಒಂಬತ್ತು ದಿನ ಎತ್ತು ಆ ಎಮ್ಮನು ನೊಂದು ಆ ಹೊರಗಡೆ ಹೋದಾಗ ಮೊಣಕಾಲು ಒತ್ತಿಸ್ಕೊಂಡಾಗ ಆ ರಾಮನ ಮುಂದೆ ನಿಂತ್ಕೊಬೇಕು ಆ ಎಮ್ಮನು.
ಹಾ. ಹಾ. ಹ್ಮ್.
ಅದೊಂದು ಅರಿಸಿದ್ರೆ ಸಾಕು ಮಕ್ಕಳು, ಅದು ಕಥೆನೇ ಬೇರೆ.
ಹಾ. ಹ್ಮ್. ಸೊ ಎರಡಲ್ಲಿನ ಟಾಪ್ ಎತ್ತುಗಳು ತಂದಿದ್ದೀರಾ ಕರ್ನಾಟಕಕ್ಕೆ, ಟಾಪ್ ಎತ್ತುಗಳು.
ಟಾಪ್ ಆ ಸ್ಟಾಪ್ ಕರ್ನಾಟಕ ನಾಲ್ಕು ಸ್ಟೇಟ್ಗೂ ಇವು ಆ ಎರಡೆಲ್ಲಾಗಿ ಇವು ನೋಡಿ ಯಾವ ಇರ್ಕುಡ್ದು.
ಹಾ, ಎರಡಲ್ಲಿನ ಎತ್ತುಗಳು. ಏನ್ ಹೇಳ್ತೀರಾ ಈ ಒಂದು ಎತ್ತುಗಳ ಬಗ್ಗೆ? ಈ ತರ ಎತ್ತು ನೀವು ಯಾವತ್ತಾದ್ರೂ ನೋಡಿದ್ರಾ ಎರಡಲ್ಲಲ್ಲಿ?
ಇಲ್ಲ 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 ಎಂದು ನೋಡಿಲ್ಲ.
ಹ್ಮ್.
ಇದೇ ಫಸ್ಟ್ ನಮ್ಮದು.
ಹ್ಮ್. ಹೇಳಿ ಆ ಎತ್ತುಗಳ ಬಗ್ಗೆ.
ಈ ಎತ್ತುಗಳು ನಾನು ಈಗ ನಾನು ನಾವು ಇಷ್ಟು ದಿನಕ್ಕೆ ಎತ್ತು ಕೆಲಸ ಮಾಡಿದ್ದೀನಿ.
ಹ್ಮ್.
ಆದರೂ ಈ ಎರಡು ಒಂದೇ ಜಾತಿ ಎತ್ತು ನನಗೆ ಇವತ್ತಿಗೆ ಸಿಕ್ಕಿರಲ್ಲ.
ಹ್ಮ್.
ಇವಾಗ ಸಿಕ್ಕವೆ. ಇನ್ನು ನಾಲ್ಕು ವರ್ಷ ಸಾಕ್ತೀವಿ.
ಹ್ಮ್.
ಅವನೇನು ಕೊಡೋದು ಬಿಡೋದು ಏನಿಲ್ಲ.
ಹ್ಮ್.
ಮನೆ ಹತ್ರ ತಿಂದ್ಕೊಂಡು ಒಣ್ಣಾಡಿಕೊಂಡು ಇರಬೇಕು.
ಹ್ಮ್.
ಅವು ಟೈಮಿನೂ ಸರಿಯಾಗಿದೆ ನಮ್ಗೆ.
ಹ್ಮ್.
ಬಂದು ಟೈಮು ಎಲ್ಲ ಹ್ಞೂ ಎಲ್ಲ ಕೆಲಸ ನಡೀತಾ ಇದೆ.
ಹೌದಾ? ಹಾ.
ಸಿಕ್ಕಾಪಟ್ಟೆ ಇತ್ತು ಮನೆ ಕೆಲಸ, ಇನ್ನೂ ನಡೀತಾನೆ ಐತೆ.
ಹಾ. ಹೌದಾ?
ಮನೆ ಗುರುಪ್ರವೇಶ ಆದಮೇಲೆ ಸುಮಾರು ಒಂದು ಐವತ್ತರವತ್ತು ಲಕ್ಷ ಕೆಲಸ ಈ ನಡಿ ಮಾಡಿದ್ದೀವಿ.
ಹಾ, ಓಕೆ.
ಇನ್ನೂ ಐತೆ ಕೆಲಸ ಮಾಡ್ತಾವ್ರೆ.
ಸೊ ಎರಡಲ್ಲಲ್ಲಿ ಕರ್ನಾಟಕಕ್ಕೆ ಒಂದು ಟಾಪ್ ಎತ್ತುಗಳು ಅಂತ ಹೇಳ್ಬೋದು.
ಆ ಒಂದು ಸ್ಟಾಪ್ ಸ್ಟಾಪ್ ಲೆವೆಲ್ ಹಾಂ ಚೆನ್ನಾಗವೆ.
ತುಂಬಾ ಚೆನ್ನಾಗಿದೆ ಈ ಎತ್ತುಗಳು. ಹ್ಮ್.
ಸ್ಟಾಪ್ ಲೆವೆಲ್ ಇವೆ.
ಹಾ, ಹೌದು.
ನಾಲ್ಕೆಲ್ಲ ಸ್ಟಾಪ್ ಬರೋದು ಘಾಟಿಗಿವೆ.
ಹಾ.
ಸ್ಟಾಪ್ ಲೆವೆಲ್ ಇವು ನೋಡಿ ಯಾವ ಬರಲ್ಲ.
ಸೊ ಘಾಟಿ ಅಷ್ಟು ನಾಲ್ಕಲ್ಲಿಗೆ ಬಂದಿರುತ್ತೆ ಅಂತ ಹೇಳ್ತೀರಾ?
ಆ ನಾಟಿ ನಾಲ್ಕು ವರ್ಷ ನಾಲ್ಕಲ್ಲಿ ಬರ್ತವೆ ಘಾಟಿಗೆ.
ಘಾಟಿನಲ್ಲಿ ಘಾಟಿನಲ್ಲಿ. ಹ್ಮ್.
ನಾಲ್ಕಲ್ಕ ಕರೆಕ್ಟಾಗಿ ನಾಲ್ಕಲ್ಲ ನಿಲ್ತವೆ.
ಹ್ಮ್. ಹ್ಮ್.
ಆದರೂ ನಾಲ್ಕಲ್ಲ ನಿಂತರೂ ನಾಲ್ಕು ವರ್ಷ ನಾವೇನು ಕೊಡಲ್ಲ.
ಹ್ಮ್.
ಅವು ಹಂಗೆ ಬೆಳ್ಕೊಂಡು ಬಿದ್ದಿರ್ಬೇಕು ಮನೆಗೆ.
ಹ್ಮ್. ಇಲ್ಲನಾ?
ಎರಡಿಗೆ ಚೀಲ ದಿನಕ್ಕೆ ಕಾಲು ಕೆ ಜಿ ಅಡಿಕೆ ಒಂದು ಕಟ್ಟೆಲೆ
ಎಷ್ಟು ಹಾಕೊಂತೀರ ತಾತ ಅದು ಇನ್ನಕ್ಕೆ ಎಲ್ಲಡಿಕೆ? ಹೌದಾ? ಸೊ ಎಲ್ಲಡಿಕೆ ಚೆನ್ನಾಗಿ ಹಾಕ್ತೀರಾ?
ಆ ಚೆನ್ನಾಗಿ ಹಾಕ್ತೀನಿ. ಆದರೂ ನಮ್ಮ ಸೊಸೆಗಳು ದೇವರುಗಳು, ನಾಲ್ಕು ಜನ ಸೊಸೆಗಳು ನನ್ನ ತ ಮಗನ ಸಾಕ್ದಂಗೆ ಸಾಕ್ತಾರೆ.
ಹಾ. ಹಾ.
ಮಗನಿಗಿನ್ನೂ ಹೆಚ್ಚು ನನ್ನೇ ನೋಡೋದು.
ನೋಡ್ಕೊಳ್ತಾರೆ.
ಹೌದು ಹೌದು ಹೌದು.
ಹ್ಮ್.
ಅದ್ರಾಗಂತೂ ಹೇಳಂಗಿಲ್ಲ.
ಹ್ಮ್.
ನಮ್ಮ ತಾಯಿಗಿನ್ನೂ ಹೆಚ್ಚಾಗಿ ನನ್ನ ಸಾಕ್ತಾವ್ರೆ ಸಾಕ್ತಾವ್ರೆ.
ಹ್ಮ್. ಓಕೆ. ಹಾ.
ನಾಲ್ಕು ಜನನಷ್ಟೇ ಪ್ರೀತಿ ಮಡ್ಕೊಂಡವ್ರೆ, ಅಷ್ಟೇ ಸಾಕು.
ಹಾ. ಹಾ. ಓಕೆ.
ಹೀಗೆ ಸೊರಕ್ಕೆ ಹೋದ್ರೂ ದಾರಿ ಸಿಗ್ತದೆ.
ಹ್ಮ್. ಸೊ ದೇವ್ರು ನಿಮ್ಗೆ ಇದೇ ರೀತಿ ಆಯಸ್ಸು ಆರೋಗ್ಯ ಕೊಡ್ಲಿ, ಇನ್ನು ಸಾಕಷ್ಟು ದಿನ hallikar ಸೇವೆ ಮಾಡೋಂಗಾಗ್ಲಿ ಅಂತ ನಾವು ಕೂಡ ಆಶಿಸ್ತೀವಿ ತಾತ.
ಆಯ್ತು ಸರ್, ದೇವರು ಆಯಿತು. ಹೌದು,
ಸೊ ಘಾಟಿ ಜಾತ್ರೆಗೆ ಹತ್ತರಿಂದ ಹನ್ನೊಂದು ಜೊತೆ ಎತ್ತುಗಳನ್ನ ಕಟ್ತೀವಿ ಅಂತ ಹೇಳ್ತಾ ಇದಾರೆ.
ಕಟ್ತೀವಿ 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 ಮಾಡೋಣ.
ಸೊ ಖಂಡಿತವಾಗ್ಲೂ ಅವಾಗ್ಲೂ ಬಂದು ವಿಡಿಯೋ ಮಾಡೋಣ. ಸೊ ಆದಷ್ಟು ದೇವ್ರ ಶಕ್ತಿ ಕೊಡ್ಲಿ ಅಂತ ಕೇಳ್ತೀವಿ.
ಆವಾಗ ನನ್ನ ನನ್ನ ಅಭಿಮಾನಿಗಳು ಎಲ್ಲ ಬರ್ತಾರೆ ಘಾಟಿಗೆ. ನನ್ನ ಅಭಿಮಾನಿಗಳಿಗೆಲ್ಲ ಒಂದು ತಿಂಗಳು ಹದಿನೈದು ದಿವಸ ಇದ್ದಂಗೆ ನೀಡಿಡಿಯ ಮಾಡು, ಅವಾಗೆಲ್ಲ ಹೇಳ್ಬಿಡ್ತೀನಿ ಅವ್ರಕ.
ಹಾ. ಹಾ.
ಸರಿ, ಅಲ್ಲಿ ಅಳ್ಳಿ ಬಿಳ್ಳಿ.
ಓಕೆ. ಹ್ಮ್, ಸರಿ ಆಯ್ತು.
ಅವತ್ತು ಇವರು ಬೆಳಗ್ಗೆ ಎಂಟು ಗಂಟೆಗೆ ಬಂದವ್ರು, ನೀವು ರಾತ್ರಿ ಎಂಟು ಗಂಟೆವರೆಗೂ ಹೋಗ್ಬಾರ್ದು, ಅಷ್ಟು ಕೆಲಸ ಮಾಡ್ತೀನಿ ಅಲ್ಲಿ.
ಹಾ, ಸರಿ ಸರಿ ಸರಿ.